Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದೇನಪ್ಪ ಈ ಹಿಂದಿನ ವಿಡಿಯೋದಲ್ಲಿ ಯಾರಾದರೂ ನೋಡಿದರೆ ಅದೇ ವಿಡಿಯೋನ ಇವಾಗಲೂ ಶೇರ್ ಮಾಡ್ತಾ ಇದ್ದಾಳೆ ಅಂತ ಅಂದ್ಕೊಂಡಿದ್ದೀರಾ? ಇನ್ನೂ ಇಲ್ಲ, ಹಾಗೆ ನೋಡ್ತಾ ಇರಿ. ಈ ಹಿಂದಿನ ವಿಡಿಯೋದಲ್ಲಿ ನಾವು ನಮ್ಮ ಊರಿಗೆ ಹೋಗಿದ್ದಿದ್ದು, ಹಾಗೆ ನಮ್ಮ ಊರಿನ ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿದ್ದಿದ್ದು ಅದೆಲ್ಲನೂ ಹಾಕಿದ್ದೆ ಅಲ್ವಾ? ಬೆಳಗ್ಗೆ ಪೂಜೆ ಮಾಡಿಸಿದ್ದಿದ್ದು ಈ ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೀನಿ. ಇವಾಗ ಬಂದ್ಬಿಟ್ಟು ಸಾಯಂಕಾಲ ಪೂಜೆ ಎಲ್ಲ ಯಾವ ಥರ ಎಲ್ಲ ಆಯಿತು, ಪ್ರಸಾದ ಎಲ್ಲ ಯಾವ ಥರ ಮಾಡಿಸಿದೆ, ಏನು ಹೇಗೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಹಾಗೆ ನೋಡಿ, ತುಂಬಾ ಖುಷಿ ಆಯಿತು. ಬೆಳಗ್ಗೆ ಎಲ್ಲ ಎಷ್ಟು ಜನ ಬಂದಿದ್ದರು, ಸಾಯಂಕಾಲ ಎಷ್ಟು ಜನ ಬಂದಿದ್ದರು, ಪ್ರಸಾದಕ್ಕೆ ನಾವೇ ಮಾಡಿದ್ದ, ಬೇರೆಯವ್ರನ್ನ ಮಾಡಿಸಿದ್ದ ಬೇರೆಯವರು ಅಂತ ಆ ಥರ ಎಲ್ಲನೂ ಈ ವಿಡಿಯೋದಲ್ಲಿ ನಿಮಗೆ ಎಲ್ಲನೂ ತೋರಿಸ್ತೀನಿ. ಹಾಗೆ ನೋಡಿ, ಇದೇ ಮೊದಲು ವಿಡಿಯೋ ನೋಡ್ತಾ ಇದ್ದರೆ ಈ ಹಿಂದಿನ ವಿಡಿಯೋಗಳನ್ನು ಹೋಗಿ ನೋಡ್ಕೊಂಬನ್ನಿ, ಇಷ್ಟ ಆಗ್ತವೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಪ್ರಸಾದಕ್ಕೆ ಅಂತ ಹೇಳ್ಬಿಟ್ಟು ಅವರೇ ಹೇಳಿದರು, ಬರ್ಕೊಟ್ಟಾಗೇನೆ ಚಿತ್ರಾನ್ನ ಮಾಡಿಬಿಡಿ, ಈ ಥರ ಚೆನ್ನಾಗಿರತ್ತೆ ಅಂತ ಹೇಳ್ಬಿಟ್ಟು ಅವರೇ ಹೇಳಿದರು. ಸರಿ ಅಂತ ಹೇಳ್ಬಿಟ್ಟು ಇನ್ನು ನಾವು ಮಾಡಿದರೆ ಕೆಲವೊಬ್ಬರು ತಿಂತಾರೆ, ಇನ್ನು ಬೇರೆಯವ್ರು ಮಾಡಿದ್ರೆ ಎಲ್ಲರೂ ತಿಂತಾರೆ ಅಂತ ಹೇಳ್ಬಿಟ್ಟು ನಮಗೆ ಕೊಟ್ಟಿದ್ದಿದ್ರೆ ಆರಾಮಾಗಿ ನಾವು ಮಾಡ್ಬೋದಾಗಿತ್ತು. ಆದರೆ ಬೇರೆಯವ್ರ ಕೈಯಲ್ಲಿ ಮಾಡಿಸಿದ್ದಾಯಿತು, ಇನ್ನೇನು ಮಾಡೋಕ್ಕಾಗೋದಿಲ್ಲ. ಸರಿ ಅಂತೇಳ್ಬಿಟ್ಟು ಈ ಥರ ಮಾಡಿಸ್ತಾ ಇದ್ದೀವಿ ನೋಡಿ. ಒಂದು ಟ್ವೆಂಟಿ ಕೆ ಜಿ ಅಷ್ಟು ಅಕ್ಕಿನ ಹಾಕಿ, ಹಾಗೆ ಕೇಸರಿ ಬಾತು ಈ ಥರ ಎಲ್ಲನೂ ಮಾಡಿಸ್ತಾ ಇರೋವಂಥದ್ದು. ಯಾವ ಥರ ಇತ್ತು, ಏನು ಹೇಗೆ ಅಂತ ಹೇಳ್ಬಿಟ್ಟು ಹಾಗೆ ನೋಡ್ತಾ ಇರಿ. ಇಲ್ಲಿ ಟ್ವೆಂಟಿ ಕೆ ಜಿ ಏನು ಇಷ್ಟು ಬೇಕಾ ಅಂತಂದರೆ ಎಲ್ಲರೂ ಬರ್ತಾರೆ. ಇನ್ನು ಹೊಸ್ದಾಗಿ ಊರಲ್ಲಿ ದೇವಸ್ಥಾನ ಅಲ್ವಾ, ಎಲ್ಲರಿಗೂ ಕ್ಯೂರಿಯಾಸಿಟಿ ಇರುತ್ತೆ. ಅದಕ್ಕೋಸ್ಕರ ನೈಟಲ್ಲಿ ಎಲ್ಲನೂ ಇನ್ನು ಬೇರೆ ಬೇರೆ ಥರ ಎಲ್ಲನೂ ಇರುತ್ತೆ. ಅದಕ್ಕೋಸ್ಕರ ಎಲ್ಲರೂ ದೇವಸ್ಥಾನದ ಹತ್ರನೇ ಇರ್ತಾರೆ. ಹಾಗೆ ಪ್ರಸಾದನೂ ಕೊಟ್ಟರೆ ಚೆನ್ನಾಗಿರತ್ತೆ ಅಂತ ಹೇಳ್ಬಿಟ್ಟು ಈ ಥರ ಎಲ್ಲನೂ ನಾವು ಮಾಡಿಸ್ತಾ ಇದ್ದಿದ್ದಂಥದ್ದು. ಇದಕ್ಕೂ ಮಾಡ್ಸೋಕ್ಕೂ ಸಪ್ರೇಟ್ ಅಮೌಂಟು. ಇನ್ನು ಅವ್ರಿಗೆ ಏನೆಲ್ಲ ಬೇಕೋ ಅದನ್ನು ತಕ್ಕೊಟ್ಟು ಈ ಥರ ಚಿತ್ರಾನ್ನ ಮತ್ತು ಕೇಸರಿ ಬಾತು ಮಾಡಿಸಿದ್ವಿ. ಮತ್ತು ಇನ್ನು ಅದೆಲ್ಲ ಆಗಿದ್ದಾದಮೇಲೆ ಇನ್ನು ಇಲ್ಲಿ ನೋಡಿ ಸಾಯಂಕಾಲ ಆಗೋಯ್ತು. ನೈಟಲ್ಲಿ ನಾ ಸೆವೆನ್ ಓ ಕ್ಲಾಕ್ಗೆಲ್ಲನೂ ಇತ್ತು ಇಲ್ಲಿ ಪೂಜೆ. ಅಲ್ಲಿಗೂ ನಮ್ಮದು ಲೇಟ್ ಆಗೋಯ್ತು. ಇವಾಗ ಅದಕ್ಕೆ ಬೇಗ ಬೇಗ ಹೋಗ್ತಾ ಇದ್ದೀವಿ. ಎಲ್ಲರೂ ಬಂದಿದ್ದರು ಆಲ್ರೆಡಿ ಎಲ್ಲರೂ. ಅಂದರೆ ಅವ್ರಿಗೆ ಗೊತ್ತಿರುತ್ತಲ್ವ ಎಷ್ಟೊತ್ತಿಗೆ ಅಂತ ಹೇಳ್ಬಿಟ್ಟು ನಾವು ಇದೇ ಮೊದಲು ಹೋಗಿರೋದು, ಅದಕ್ಕೋಸ್ಕರ ನಾವು ಇವಾಗ ಬರ್ತಾ ಇದ್ದೀವಿ. ಇವಾಗ ಮೊದಲು ಬಂದ್ಬಿಟ್ಟು ಗಣೇಶ ಸ್ವಾಮಿ ದೇವಸ್ಥಾನದಲ್ಲಿ ಬೆಳಗ್ಗೆ ಮಾಡ್ದ ಹಾಗೇ ಇವಾಗಲೂ ಅಷ್ಟೇ ಬೆಳಗ್ಗೆ ಅಭಿಷೇಕ ಎಲ್ಲನೂ ಆಗಿರುತ್ತೆ. ಇವಾಗ ನಾರ್ಮಲಾಗಿ ಪೂಜೆ ಮಂಗಳಾರತಿ ಎಲ್ಲನೂ ಕೊಟ್ಟು ಬರುವಂಥದ್ದು. ಬನ್ನಿ, ಇವಾಗ ಎಷ್ಟು ಜನ ಬರ್ತಾರೆ, ಯಾವ ಥರ ಎಲ್ಲ ಆಗುತ್ತೆ, ಏನು ಹೇಗೆ ಅಂತ ಹೇಳ್ಬಿಟ್ಟು ಹಾಗೆ ನೋಡಿ.
ಪೂಜೆ ಆದಮೇಲೆ ಗಣೇಶ ಸ್ವಾಮಿನ ಬೆಳಗ್ಗೆ ತೋರ್ಸೋಕ್ಕಾಗಲಿಲ್ಲ, ಇವಾಗ ತೋರಿಸ್ತಾ ಇದ್ದೀವಿ ನೋಡಿ. ಇನ್ನು ಅವರು ಅಲಂಕಾರ ಎಲ್ಲನೂ ಆ ಸ್ವಾಮಿಗಳಿಗೆ ಆಗಿದ್ದು ಮಾತ್ರ ಆ ಥರ ಮಾಡಿದ್ದಾರೆ, ಅಷ್ಟು ಮಾತ್ರ. ಇನ್ನು ಸ್ವಲ್ಪ ಏಜುನ ಆಗಿದೆಯಲ್ಲ, ಇವಾಗ ಬೇರೆ ಸ್ವಾಮಿ ಬಂದಿದ್ದಾರೆ.
ಚನ್ನಕೇಶ್ವರ ಸ್ವಾಮಿ ದೇವತಾ ನಾಮಾರ್ಚನ ಅಷ್ಟೋತ್ತರ ಶತನಾಮಾವಳಿ ಪೂಜಾಂಚ ಕರಿಷ್ಯೆ. ಓಂ ರೂಪಂ ದರ್ಶಯಾಮಿ.
ಇನ್ನು ಬೆಳಗ್ಗೆ ಪೂಜೆ ಅಭಿಷೇಕ ಈ ಥರ ಎಲ್ಲನೂ ಆಗಿರುತ್ತೆ. ಇವಾಗ ಇನ್ನು ನಾರ್ಮಲಾಗಿ ದೀಪ ಧೂಪ ಅಷ್ಟೋತ್ತರ ಈ ಥರ ಎಲ್ಲನೂ ಮಾಡಿ ಮುಗಿಸ್ತಾರೆ. ಫಸ್ಟು ಗಣಪತಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಕೊಂಡು ಮತ್ತೆ ಚೆನ್ನಕೇಶವ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಮಾಡೋದು. ಇವಾಗ ಅಂದರೆ ಬೆಳಗ್ಗೆನೇ ಬೇರೆ ಸ್ವಾಮಿ ಬರ್ತಾರೆ, ಇವಾಗ ಬೇರೆ ಸ್ವಾಮಿ ಬರ್ತಾರೆ. ಅವರು ಬೇರೆ ಊರಿಂದ ಬರಬೇಕಲ್ವ, ಅದಕ್ಕೆ ಇವರು ಊರಲ್ಲೇ ಇರೋ ಸ್ವಾಮಿನ ಕಳಿಸ್ಬಿಡ್ತಾರೆ.
గోవిందో, చంద్రాయ స్వామి పాదాలు గోవిందో, శ్రీదేవి పాదాలు గోవిందో, ఈశ్వరుని పాదాలు గోవిందో, గణేశుని పాదాలు గోవిందో, చంద్రాయ స్వామి పాదాలు గోవిందో.
పాపకర్మం విమోచనం ಶ್ರೀಮನ್ಮಹಾಗಣಪತಿ ದೇವತಾ ಪೂರ್ವಕ ನಮಸ್ಕಾರಂ ಸಮರ್ಪಯಾಮಿ.
ಇನ್ನು ಪೂಜೆ ಎಲ್ಲ ಆಯಿತು. ಇನ್ನು ತೀರ್ಥ ಪ್ರಸಾದ ಅಂದರೆ ತೀರ್ಥ ಮಾತ್ರನೇ, ಪ್ರಸಾದ ಅಲ್ಲಿ ಕೊಡ್ತಾರೆ. ಮತ್ತು ಮಂಗಳಾರತಿ ಎಲ್ಲ ತಗೊಂಡು ನಮಸ್ಕಾರ ಎಲ್ಲ ಮಾಡಿಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ಇವಾಗ ಸ ಚೆನ್ನಕೇಶವ ಸ್ವಾಮಿ ದೇವಸ್ಥಾನಕ್ಕೆ ಬರುವಂಥದ್ದು. ಅಲ್ಲೇ ಪಕ್ಕದಲ್ಲಿನೇ ಅಲ್ವಾ, ಅಲ್ಲಿಂದ ಈ ಥರ ಈ ಥರ ರೌಂಡ್ ಹಾಕ್ಕೊಂಡು ಹೋಗುವಂಥದ್ದು. ನೋಡಿ, ಪ್ರಸಾದ ಎಲ್ಲನೂ ಮಾಡಿ ಮೂರು ಇದರಲ್ಲಿ ಚಿತ್ರಾನ್ನ, ಒಂದು ಇದರಲ್ಲಿ ಪ್ರಸಾದ ಕೇಸರಿ ಬಾತು ಮಾಡಿ ಇಟ್ಟಿರುವಂಥದ್ದು. ಈ ಥರ ಸ ಮಧ್ಯಾಹ್ನನೇ ಮಾಡಿಕೊಟ್ಟಿದ್ದು. ಮಧ್ಯಾಹ್ನ ಅಂದರೆ ಸಾಯಂಕಾಲ ಮೂರು ಗಂಟೆ ಮೇಲೆಯಿಂದ ಮಾಡಿ ಇಟ್ಟಿರುವಂಥದ್ದು. ಇನ್ನು ಇವಾಗ ಪ್ರಸಾದಕ್ಕೆ ಎಲ್ಲನೂ ಸರಿ ಹೋಗ್ತಾರೆ. ಇಲ್ಲಿ ಇಲ್ಲಿ ಬಂದ್ಬಿಟ್ಟು ಕೋಲಾಟ ಎಲ್ಲನೂ ಪ್ರಾಕ್ಟೀಸ್ ಮಾಡೋಕ್ಕೆ ಎಲ್ಲ ಇನ್ನು ನಲವತ್ತೆಂಟನೇ ದಿನದ ಪೂಜೆ ಇರುತ್ತಲ್ವ, ಆವಾಗ ಚೆನ್ನಾಗಿ ಮೊದಲನೇ ದಿನವೂ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡಿದ್ದಾರೆ. ಅವತ್ತು ಬರೋಕ್ಕಾಗಲಿಲ್ಲ, ಅದಕ್ಕೇ ನಾವು ಇನ್ನು ಇವಾಗ ಬಂದ್ಬಿಟ್ಟು ನಾನು ನಮ್ಮ ಅಕ್ಕ ಅವರು ಬಂದು ಇವಾಗ ಪೂಜೆಗೆ ಕೊಡ್ತಾ ಇದ್ದಂಥದ್ದು. ಈ ಥರ ನೋಡಿ, ಇವರು ಬಂದ್ಬಿಟ್ಟು ಉತ್ಸವದ ಉತ್ಸವಕ್ಕೆ ಕರ್ಕೊಂಡೋಗೋರು ಗರುಡ ದೇವಸ್ಥಾನ, ಗರುಡ ಸ್ವಾಮಿ ಎಲ್ಲನೂ ಚೆನ್ನಾಗಿದ್ದಾರಲ್ವ. ಗರುಡ ಅಂದರೆ ಮೊದಲು ಇನ್ನೂ ದೊಡ್ಡದಾಗಿರ್ತಾಯಿತ್ತು, ನಾವು ಚಿಕ್ಕವರಿದ್ದಾಗ ಇದ್ದಿದ್ದು. ಇನ್ನು ಇಲ್ಲಿನೂ ಚೆನ್ನಕೇಶವ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ನಡೀತಾ ಇದೆ. ಇನ್ನು ನೋಡಿ ಎಲ್ಲರೂ ಇವಾಗ ಸಾಯಂಕಾಲ ಅಲ್ವಾ, ಎಲ್ಲ ಕೆಲಸಗಳು ಮುಗ್ದಿರತ್ತೆ, ಅದರಿಂದ ಇನ್ನು ಎಲ್ಲರೂ ದೇವಸ್ಥಾನದ ಹತ್ರ ಬಂದಿರ್ತಾರೆ. ಆವಾಗಲೇ ಅಲ್ವಾ ಚೆನ್ನಾಗಿರೋದು, ಖುಷಿ ಆಗುತ್ತೆ ಎಲ್ಲರೂ ಬಂದು ಸ್ವಾಮಿ ಪೂಜೆಯನ್ನು ನೋಡಿಕೊಂಡು ತೀರ್ಥ ಪ್ರಸಾದಗಳನ್ನ ತಗೊಂಡೋದ್ರೆ ಅದೊಂಥರ ಖುಷಿ ಅಲ್ವಾ.
ఆంజనేయ వరద గోవిందో.
ಸರ್ವೇಷಾಂ ಪೂರ್ಣಂ ಭವತು.
స్వామి అట్లా కింద కట్టలు పెడతట చిన్నోడు ఒకడు వచ్చేసినాడు.
వస్తారు వస్తారండి, పిలిస్తే వస్తారు.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಪೂಜೆ ಎಲ್ಲ ಮುಗೀತು ಫ್ರೆಂಡ್ಸ್. ಮುಗಿದಿದ ತಕ್ಷಣ ಇನ್ನು ಎಲ್ಲರೂ ಬಂದು ಇನ್ನು ಇಲ್ಲಿ ಪ್ರಸಾದ ಎಲ್ಲನೂ ಮಾಡಿಸಿ, ಪೂಜೆ ಎಲ್ಲ ಅಲ್ಲಿ ಹಾಕೋಷ್ಟ್ರೊಳಗೆ ಇಲ್ಲಿ ಪ್ರಸಾದ ಎಲ್ಲನೂ ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ ಕೊಡೋಕೆ ಅಂತ ಹೇಳ್ಬಿಟ್ಟು. ಇನ್ನು ಎಲ್ಲರೂ ಬಂದು ತಗೊತಾ ಇದ್ದಾರೆ. ತುಂಬಾ ಖುಷಿ ಆಯಿತು. ಎಲ್ಲನೂ ಮಾಡಿಸಿದ್ವಲ್ಲ, ಅದಕ್ಕೆ ತಕ್ಕನಾಗೆ ಎಲ್ಲರೂ ಬಂದಿದ್ದರು. ನೋಡಿ ಎಷ್ಟು ಜನ ಬಂದಿದ್ದಾರೆ. ಬೆಳಗ್ಗೆ ಪೂಜೆ ಅಭಿಷೇಕ ಮಾಡಿದ್ವಲ್ಲ, ಆವಾಗ ನಮ್ಮ ಫ್ಯಾಮ್ಲಿ ಮಾತ್ರ ಆಗಿತ್ತು. ಇವಾಗ ನೋಡಿದ್ರೆ ಎಲ್ಲರೂ ಬಂದಿದ್ದರು. ಇನ್ನೂ ಇಲ್ಲಿನೂ ಇದ್ದರು. ಇನ್ನು ಅಲ್ಲಿ ಅರಿಶಿನ ಕುಂಕುಮ, ಎಲೆ ಅಡಿಕೆ ಎಲ್ಲನೂ ತ ಎಲೆ ಅಡಿಕೆ ಎಲ್ಲನೂ ತಗೊಂಡು ಹೋಗಿದ್ವಿ. ಅದಕ್ಕೆ ಹಾಗೆ ಅರಿಶಿನ ಕುಂಕುಮನೂ ಅಲ್ಲೇ ಇತ್ತಲ್ವ, ಅದಕ್ಕೇ ಎಲೆ ಅಡಿಕೆ ಕೊಡ್ತಾ ಅರಿಶಿನ ಕುಂಕುಮ ಕೊಟ್ಕೊತ ಈ ಥರ ಬರ್ತಾಯಿದ್ದೀವಿ. ಇನ್ನು ಕೆಲವೊಬ್ರು ಎಲ್ಲನೂ ಇನ್ನು ಪ್ರಸಾದದ ಹತ್ರನೂ ಇದ್ದರು. ಇನ್ನು ಒಳಗಡೆ ಎಲ್ಲನೂ ಕೆಲವೊಬ್ಬರೆಲ್ಲ ಇದ್ರಲ್ವ, ಅವರಿಗೆ ಎಲ್ಲನೂ ಅರಿಶಿನ ಕುಂಕುಮ, ಎಲೆ ಅಡಿಕೆ ಈ ಥರ ಕೊಡ್ತಾಯಿದ್ದೀವಿ. ತುಂಬಾ ಖುಷಿ ಆಯಿತು ಸಾಯಂಕಾಲ ಎಲ್ಲನೂ ನೋಡಿದ್ದಕ್ಕೆ. ತುಂಬಾ ಇಷ್ಟಪಟ್ಟು ಪ್ರಸಾದ ಎಲ್ಲನೂ ತಿಂದ್ಕೊಂಡು ಹೋದರು. ಇನ್ನು ಅಲ್ಲಿಗೆ ಬಂದವರೆಲ್ಲನೂ ಹೇಳ್ತಾಯಿದ್ರು, ಪ್ರಸಾದ ಎಲ್ಲನೂ ಚೆನ್ನಾಗಿದೆ, ಚೆನ್ನಾಗಿ ಮಾಡಿಸಿದ್ದೀರಾ ಅಂತ ಎಲ್ಲನೂ ಹೇಳಿ ತಿಂತಾಯಿದ್ರೆ ಅದೊಂಥರ ಖುಷಿ ಆಗತ್ತಲ್ವ ನಮ್ಗೆ. ಇನ್ನು ಮಾಡಿಸಿದ್ದಕ್ಕೆ ಈ ಥರ ಪೂಜೆ ಎಲ್ಲ ಮಾಡಿಸಿ ಪ್ರಸಾದ ಎಲ್ಲ ಮಾಡಿಸಿದ್ದಕ್ಕೆ ಆ ಥರ ಅಂದರೆ ಅದೊಂಥರ ಖುಷಿ ಅಲ್ವಾ. ಈ ಥರ ನಮ್ಮ ಪೂಜೆ ಮುಗೀತು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನಾನು ಯಾಕೆ ಆ ಎಕ್ಸ್ಪ್ರೆಷನ್ ಕೊಡ್ತಾ ಇದ್ದೀನಿ ಅಂದರೆ ಅದು ದಾರ ಗಟ್ಟಿ ಇದೆ, ಅವರು ಯಾಕೆ ಎಳೀತಾ ಇದ್ದಾರೆ. ಚ ನಾನು ಎಳೆದು ನೋಡಿದೆ, ಅದು ಬರಲಿಲ್ಲ. ಅದಕ್ಕೆ ಕೈ ಕೊಯ್ ಕೈ ಏನಾದರೂ ಕಟ್ಟಾಗತ್ತೆ ಅಂತ ಹೇಳ್ಬಿಟ್ಟು ನಾನು ಆ ಥರ ಮಾಡ್ತಾಯಿದ್ದೆ. ಆ ಅಜ್ಜಿ
अभी मैं अभी किया है ಮುತ್ತೆ.
ಮೊದಲು ಸರಿಯಾಗಿ ಮಾತಾಡೋದ್ ಕಲಿ.
ಇನ್ನು ಎಲ್ಲರಿಗೂ ಗಂಡಸರಿಗೆ ಎಲ್ಲರಿಗೂ ಕುಂಕುಮ ಕೊಟ್ಟಿದ್ದು, ಹಾಗೆ ಹೆಂಗಸರಿಗೆ ಅರಿಶಿನ ಕುಂಕುಮ ಈ ಥರ ಎಲ್ಲನೂ ಕೊಟ್ಟಿದ್ದು ಎಲ್ಲ ಆಯಿತು. ಮತ್ತು ಇನ್ನು ಎಲ್ಲರಿಗೂ ಆದಮೇಲೆ ನಾನು ನಮ್ಮ ಅಕ್ಕ ಅವರು ಇಟ್ಕೊತಾ ಇದ್ದೀವಿ. ನನ್ನ ಮಗ ಎಲ್ಲನೂ ವಿಡಿಯೋ ಮಾಡ್ಕೊತಾ ಇದ್ದಾನೆ. ಇನ್ನು ಆ ಪೂಜೆ ಎಲ್ಲನೂ ಆಯಿತು. ದೇವ್ರಿಗೆ ಇಟ್ಟಿದ್ದ ಹೂವು ಎಲ್ಲನೂ ಕೊಟ್ಟಿದ್ದು. ಅದೇ ದಾರನೇ ತುಂಬ ಗಟ್ಟಿ ಇತ್ತು, ಅದನ್ನೇ ಹಾಕಿ ಎಳೀತಾ ಇದ್ದಿದ್ದಂಥದ್ದು. ಇನ್ನು ಇಲ್ಲಿ ಬಂದ್ಬಿಟ್ಟು ಸ್ವಾಮಿ ಇವರು ಅರ್ಚಕರಿಗೆ ತಾಂಬೂಲ ಕೊಡಬೇಕು ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ವಿ. ಇನ್ನು ಇಲ್ಲಿ ಒಳಗಡೆ ಇನ್ನು ಇದ್ದವರೆಲ್ಲ ಇವಾಗ ಆಚೆ ಬಂದಿದ್ದಾರೆ. ಅವರೂ ಪ್ರಸಾದ ಎಲ್ಲನೂ ತಗೊತಾ ಇದ್ದಾರೆ. ಆಲ್ಮೋಸ್ಟ್ ಇನ್ನು ಎಲ್ಲನೂ ಆಗ್ತಾಯಿದೆ. ಎಲ್ಲರೂ ಬಂದಿರ್ತಾರೆ. ಇನ್ನು ಅದೇನೋ ಹೇಳ್ತಾರಲ್ಲ, ಒಂದು ಟ್ವೆಂಟಿ ಫೈವ್ ಇಯರ್ಸಿಂದನೂ ಇಲ್ಲದೆ ಇರೋವಂಥದ್ದು ಇವಾಗ ಒಂಥರ ಸಂಭ್ರಮ ಖುಷಿ ಅಲ್ವಾ, ನಮ್ಮ ಊರಲ್ಲಿ ಈ ಥರ ದೇವಸ್ಥಾನ ಈ ಥರ ಎಲ್ಲ ಇದು ಮಾಡ್ತಾಯಿದ್ದೀವಿ ಅಂತ ಹೇಳ್ಬಿಟ್ಟು ಅದಕ್ಕೇ ಎಲ್ಲರೂ ಬಂದಿದ್ದರು. ಈ ಥರ ಎಲ್ಲರಿಗೂ ನಾವು ಮಾಡಿದಂಥ ಪ್ರಸಾದನೂ ಎಲ್ಲನೂ ಖಾಲಿನೂ ಆಯಿತು. ಆ ಥರ ಹೊಟ್ಟೆ ತುಂಬ ತಿಂದ್ಕೊಂಡು ಎಲ್ಲನೂ ಹೋದರು. ಹೇಳ್ದಲ್ಲ, ಈ ಥರ ಬೇಷನಲ್ಲಿ ಮೂರು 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 ಇದು ಚಿತ್ರಾನ್ನ ಮಾಡಿದ್ದಿದ್ದು, ಒಂದು ಕೇಸರಿ ಬಾತ್ ಮಾಡಿದ್ದಿದ್ದು, ಇನ್ನು ಸ್ವೀಟು ಅದು ಚಿಕ್ಕದಾಗಿ ಹಾಕ್ತಾರೆ. ಇದು ಈ ಥರ ಚಿತ್ರಾನ್ನ ಮಾತ್ರ ಸ್ವಲ್ಪ ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳೋದು. ಇನ್ನು ಬೇಕಿರೋರು ಇನ್ನು ಎರಡು ಸಲಿನೂ ಹಾಕ್ಕೊಂಡು ಆ ಥರ ತಿನ್ಕೊಂಡ್ರು. ಅದಕ್ಕೋಸ್ಕರನೇ ಅಡುಗೆ ಅವ್ರ ಕೈಯಲ್ಲೇ ನಾವು ಪ್ರಸಾದ ಎಲ್ಲ ಮಾಡಿಸಿದ್ದು.
ಅಪ್ಪಿ ಪಾರ್ಶಿಯಾಲಿಟಿ ಅಪ್ಪಯ್ಯ ಅನ್ಕರಲ್ಲ.
ಬರೀ ಇಂಥದೆಯಾ.
ನನ್ನ ಮಗ ಲೈನಲ್ಲಿ ಬರ್ದಿರೆ ತಗೊಂಡು ಹೋಗ್ತಾ ಇದ್ದಾನಲ್ಲ, ಅದು ನಮ್ಮ ಅಪ್ಪನಿಗೋಸ್ಕರ ತಗೊಂಡು ಹೋಗ್ತಾ ಇರೋದು. ಅದಕ್ಕೋಸ್ಕರ ನನ್ನ ಮಗ ಆ ಥರ ಅಂತ ಇದ್ದಾನೆ, ಲೈನಲ್ಲಿ ಬರಬೇಕು, ಪಾರ್ಶಾಲಿಟಿ ತೋರಿಸ್ತಾ ಇದೆಯಾ ಅಂತ ಹೇಳ್ಬಿಟ್ಟು. ನೋಡಿ, ಕೇಸರಿ ಬಾತು ಮತ್ತು ಚಿತ್ರಾನ್ನ ಈ ಥರ ಮಾಡಿಸಿದಂಥದ್ದು ಅಡುಗೆ ಭಟ್ರು. ಇನ್ನು ಎಲ್ಲರೂ ತಗೊಂಡು ಹೋದರು. ಇನ್ನು ನಾನು ನಮ್ಮ ಅಕ್ಕ ಅವರು ಎಲ್ಲ ತಿಂದಿದ್ದೀವಿ. ಇನ್ನು ನಮ್ಮಮ್ಮ ಎಲ್ಲರೂ ತಗೊಂಡು ಇಲ್ಲೇ ತಿಂತಾ ಇದ್ದಾರೆ.
ನೋಡಿ ಫ್ರೆಂಡ್ಸ್, ಇಲ್ಲಿ ಪ್ರಸಾದ ಜಾಸ್ತಿ ತಿನ್ನೋದು ನಮ್ಮ ಅಮ್ಮ ಒಬ್ರೆ.
ಜೋಕೋ.
ಸಾಕು
ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಪ್ರಸಾದ ಕೂಡ ಕಿತ್ತಾಡ್ತಾರಲ್ಲಿ.
ನಾನು ಅವ್ರ ಹತ್ರ ಸ್ವಲ್ಪ ಹಾಕೋಣ ಅಂತ ಹೇಳ್ತಾ ಇದ್ದೀನಿ, ಅದಕ್ಕೋಸ್ಕರ ಅವನು ಹಂಗಂತವನೆ. ಇನ್ನು ಅದೆಲ್ಲ ಆಗಿದ್ದಾದಮೇಲೆ ಮತ್ತೆ ಎಲ್ಲರೂ ಹಿಂದೆಯೇ ಇನ್ನು ಮೊದಲಿಂದನೇ ಮಕ್ಕಳೆಲ್ಲನೂ ಈ ಥರ ಕೋಲಾಟ ಎಲ್ಲನೂ ಕೋಲಾಟ ಆಡೋದಕ್ಕೋಸ್ಕರ ಕೋಲೆಲ್ಲನೂ ಸರಿ ಮಾಡಿಕೊಂಡು ಬಂದಿರ್ತಾರೆ ಪೂಜೆಗೆ ಬಂದಿರೋವಾಗನೇ. ಇನ್ನು ಪ್ರಸಾದ ಎಲ್ಲನೂ ತಿಂದ್ಕೊಂಡು ಹಿಂದೆಯೇ ನೋಡಿ ಈ ಥರ ಕೋಲಾಟ ಆಡೋದಕ್ಕೂ ಸ್ಟಾರ್ಟ್ ಮಾಡ್ಕೊತಾರೆ. ಅಂದರೆ ಇದು ಪ್ರಾಕ್ಟೀಸ್ ಮಾಡ್ಕೊತಾ ಇರೋದು ಅವರು. ಫಾರ್ಟಿ ಏಯ್ಟ್ ಡೇಸ್ ಫಂಕ್ಷನ್ನಲ್ಲಿ ಆಡೋಕ್ಕೆ ಅಂತ ಹೇಳ್ಬಿಟ್ಟು ಈ ಥರ ನೈಟ್ ದಿನ ಆಗ್ಲೂ ಇಲ್ಲಿ ಬಂದು ಈ ಥರ ಪ್ರಾಕ್ಟೀಸ್ ಮಾಡ್ತಾರೆ ದೊಡ್ಡವರು ಚಿಕ್ಕವರು ಎಲ್ಲನೂ. ಈ ಥರ ಒಬ್ಬರು ಹೇಳ್ಕೊಟ್ರೆ ಇನ್ನೊಬ್ಬರು ಹಾಡು ಹೇಳ್ತಾ ಈ ಥರ ಪ್ರಾಕ್ಟೀಸ್ ಮಾಡ್ತಾರೆ. ನೋಡೋಕ್ಕೆ ತುಂಬಾ ಚೆನ್ನಾಗಿತ್ತು. ಇನ್ನು ನಾವೂ ಹಾಗೆ ಎಲ್ಲರೂ ಕೂತ್ಕೊಂಡು ಹಾಗೆ ನೋಡ್ಕೊತ ಹಾಗೆ ಸ್ವಲ್ಪ ಹೊತ್ತು ಇದ್ವಿ. ನಾವೆಲ್ಲರೂ ಇದ್ವಿ, ನಮ್ಮ ಅಪ್ಪ, ನಮ್ಮಮ್ಮ, ನಮ್ಮ ಅಕ್ಕವರು, ನಮ್ಮ ಮಕ್ಕಳು ಎಲ್ಲನೂ. ನಾನು ನನ್ನ ಮಗನ ಕೈಗೆ ಫೋನ್ ಕೊಟ್ಟಿದ್ದೆ, ಎಲ್ಲನೂ ವಿಡಿಯೋ ಮಾಡಿಕೊಂಡು ಬಾ ಅಂತ ಹೇಳ್ಬಿಟ್ಟು. ಇನ್ನು ನನ್ನ ದೊಡ್ಡ ಮಗ ಮತ್ತು ಇನ್ನು ಅಲ್ಲಿ ಒಬ್ಬ ಹುಡುಗ ಇದ್ದಾನೆ, ಆ ಹುಡುಗ ಎಲ್ಲನೂ ಅವರೇ ಅಡುಗೆಯವ್ರನ್ನ ಎಲ್ಲನೂ ಮಾತಾಡಿಸಿ ಎಲ್ಲನೂ ಮಾಡಿ ನಿಂತ್ಕೊಂಡು ಪಾಪ ಎಲ್ಲನೂ ಮಾಡಿಸಿದ್ದ ಪ್ರಸಾದ ಎಲ್ಲ ಮಾಡಿಸೋವಾಗ. ಮತ್ತು ನನ್ನ ದೊಡ್ಡ ಮಗ ಆ ಹುಡುಗ ಇಬ್ಬರೂ ಸೇರಿಕೊಂಡು ಪಾತ್ರೆಗಳು ಎಲ್ಲನೂ ತೊಗೊಂಬಂದಿದ್ರಲ್ಲ, ಯಾರಿಗ ಅವ್ರದ್ದು ಯಾರ್ದು ಯಾರ್ದು ಅಂತ ಹೇಳ್ಬಿಟ್ಟು ಕೊಡು ಎಲ್ಲನೂ ಅವ್ರ ಮನೆಗಳಿಗೆ ಕೊಡ್ ಕೊಡ್ತಾಯಿದ್ರು ನನ್ನ ದೊಡ್ಡ ಮಗ ಮತ್ತು ಆ ಹುಡುಗ ಇಬ್ಬರೂ ಸೇರಿಕೊಂಡು. ಇನ್ನು ನಾವು ಹಾಗೆ ಅಲ್ಲೇ ಕೂತ್ಕೊಂಡು ನೋಡ್ತಾ, ಬೇರೆಯವರೆಲ್ಲ ಬಂದಿರ್ತಾರಲ್ಲ, ಇನ್ನು ಎಲ್ಲರೂ ಇರ್ತಾರಲ್ವ, ಇನ್ನು ಊರೆಲ್ಲನೂ ಮಾತಾಡಿಸ್ತಾ, ಅಂದರೆ ನಾವು ಚಿಕ್ಕವರಿಂದ ಇದ್ದಿದ್ದಂಥದ್ದಲ್ವ, ಯಾವಾಗ ಬಂದ್ರಿ ಏನು ಮಕ್ಳು ಏನು ಮಾಡ್ತಾರೆ ಅದು ಇದು ಅಂತ ಇಲ್ಲಿ ಇರುತ್ತಲ್ವ, ಆ ಥರ ಎಲ್ಲನೂ ಮಾತಾಡ್ಕೊತ ಈ ಥರ ಕೋಲಾಟ ಎಲ್ಲನೂ ನೋಡ್ಕೊತ ಇದ್ವಿ ಸ್ವಲ್ಪ ಹೊತ್ತು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಥರ ಎಲ್ಲ ಆಟ ಆಡ್ತಾ ಎಲ್ಲನೂ ಚೆನ್ನಾಗಿತ್ತು ಎಲ್ಲನೂ ನೋಡೋದಕ್ಕೆ ಅಂತ ಹೇಳ್ಬಿಟ್ಟು. ಅದೊಂಥರ ಅಲ್ವಾ, ತವ್ರ ಮನೆ ತವರೂರು ಅಂದರೆ ಅದೊಂಥರ ಕನೆಕ್ಷನ್ ಇರುತ್ತೆ. ನಮ್ಮ ಮಕ್ಳಿಗೂ ಅಷ್ಟೇ, ಅವ್ರಿಗೆ ಚಿಕ್ಕವಾಗಿಂದ ಅಷ್ಟೇ ಅಮ್ಮಮ್ಮ ಅವ್ರ ಊರು ಅಂತ ಹೇಳಿದ್ರೆ ಎತ್ತಿದ ಕೈ ಹೋಗಬೇಕು ಅಂತ ಹೇಳಿ ರೆಡಿಯಾಗಿ ಇದ್ಬಿಡ್ತಾರೆ. ಇನ್ನು ಇವಾಗ ಸ್ಕೂಲು ಕಾಲೇಜು ಎಲ್ಲ ಸ್ಟಾರ್ಟು, ಇನ್ನು ಕೆಲಸಗಳು ಎಲ್ಲ ಇತ್ತು. ಆದ್ರೂ ಪರವಾಗಿಲ್ಲ, ಪೂಜೆಗೆ ಕೊಡಬೇಕು ಅಂತ ಹೇಳಿಬಿಟ್ಟು ನಾವು ಬಂದಿದ್ದಂಥದ್ದು. ಈ ಥರ ಎಷ್ಟೋ ನಮ್ಮ ಶಕ್ತ್ಯಾನುಸಾರ ಇಷ್ಟು ಮಾತ್ರ ಮಾಡಿಸಿ ಏನೋ ದೇವ್ರ ಹೆಸರಲ್ಲಿ ಈ ಥರ ನಾಲ್ಕು ಜನಕ್ಕೆ ಪ್ರಸಾದ ಎಲ್ಲನೂ ಹಂಚಿ ಈ ಥರ ಎಲ್ಲ ಆಯಿತು. ಇನ್ನು ಈ ಕಡೆ ಒಂದು ಕಡೆ ಚಿಕ್ಕವರೆಲ್ಲ ಆಟ ಆಡ್ತಾ ಇದ್ದಾರೆ, ಅಂದರೆ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಅಲ್ವಾ. ಇನ್ನು ನೆಕ್ಸ್ಟ್ ಆ ಕಡೆ ದೊಡ್ಡವರೆಲ್ಲನೂ ಪ್ರಾಕ್ಟೀಸ್ ಮಾಡ್ತಾರೆ. ಅವರು ತುಂಬ ಅಂದರೆ ದೊಡ್ಡವರಲ್ವ, ಅವರು ತುಂಬ ಬೇಗನೆ ಕ್ಯಾಚ್ ಹಾಕ್ಕೊತಾರೆ. ಇವರಾದರೆ ಚಿಕ್ಕ ಮಕ್ಕಳಲ್ವ, ಅಷ್ಟೂ ಇಷ್ಟು ಮಾತ್ರ ಆಡ್ತಾ ಇದ್ದಾರೆ. ಗ್ರೇಟ್ ಅಲ್ವಾ. ಏನೋ ಅವ್ರಿಗೆ ಉತ್ಸಾಹ ನೋಡಿ, ಅಷ್ಟು ಮಾತ್ರ ಇಂಟ್ರೆಸ್ಟ್ ಆದರೂ ಇದೆಯಲ್ಲ, ಬಂದು ನಾವು ಆಟ ಆಡಬೇಕಪ್ಪ ನಮ್ಮೂರ ಫಂಕ್ಷನಲ್ಲಿ ಅನ್ನೋ ಇದು. ಫಸ್ಟು ಆಯ್ತಲ್ಲ ಪ್ರತಿಷ್ಠಾಪನೆ ದಿನ, ಆವತ್ತು ಚೆನ್ನಾಗಿ ಎಲ್ಲ ಅಂದರೆ ಬೇರೆ ಬೇರೆಯವರೆಲ್ಲನೂ ಬಂದು ಈ ಥರ ಎಲ್ಲನೂ ಇದೆಲ್ಲ ಕೋಲಾಟ ಆಡಿ ಎಲ್ಲನೂ ಹೋಗಿದ್ದಾರೆ. ಅದಕ್ಕೆ ಇವ್ರಿಗೂ ನಾವು ಹಾಕೋಣ ಅಂತೇಳಿ ಇಂಟ್ರೆಸ್ಟ್ ಬಂದಿದೆ. ಮಕ್ಕಳು ಎಲ್ಲನೂ, ಮಕ್ಕಳು ದೊಡ್ಡವರು ಎಲ್ಲನೂ. ಅಂದರೆ ನಮ್ಮ ಊರಲ್ಲಿ ಫಂಕ್ಷನ್ ಆಗ್ತಾಯಿದೆ, ನಾವು ಆಡಬೇಕು ಅಂತ ಅಂತ ಅವ್ರಿಗೂ ಖುಷಿ ಕೊಡುತ್ತೆ. ಅದಕ್ಕೋಸ್ಕರ ನೋಡಿ ದೊಡ್ಡವರು ಚಿಕ್ಕವರು ಯಾರು ಅಂದರೆ ಅದು ಜಾತಿ ಧರ್ಮ ಅನ್ನೋದು ಭೇದ ಭಾವ ಇಲ್ಲದೆ ಎಲ್ಲರೂ ಕೂಡಿ ಈ ಥರ ಆಡ್ತಾಯಿದ್ದಾರೆ. ಆದರೆ ಅದೇ ಅಲ್ವಾ ಬೇಕಾಗಿರೋದು. ನಾವು ಹೋಗಲ್ಲ ಬರಲ್ಲ, ಅದು ಮಾಡಬಾರ್ದು ಇದು ಮಾಡಬಾರ್ದು ಅಂತ ಹೇಳ್ತಾಯಿದ್ರೆ ನಾವು ಆಡೋದು ಬಿಡ್ತೀವಿ. ನೋಡಿ ಈ ಥರ ಅವರೂ ಆಟ ಆಡ್ತಾಯಿದ್ದಾರೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ಥರ ಎಲ್ಲ ಆಗ್ತಾಯಿತ್ತು. I hope ನಿಮ್ಗೆ ಎಲ್ಲ ವಿಡಿಯೋ ಇಷ್ಟ ಆಗುತ್ತೆ ಅಂತ ಹೇಳಿ ನಾನು ನಿಮ್ಮ ಜೊತೆ ಎಲ್ಲನೂ ಶೇರ್ ಮಾಡ್ಕೊತಾ ಇದ್ದೀನಿ. ಈ ಹಿಂದಿನ ವಿಡಿಯೋಗಳು ಎಲ್ಲನೂ ನೋಡದೇ ಇದ್ದರೆ ಹೋಗಿನೂ ಚೆಕ್ ಮಾಡ್ಕೊಂಡು ಬಂದು ನೋಡಿ. ಈ ಹಿಂದೆ ಎರಡು ವಿಡಿಯೋಗಳು ನಾವು ಊರಿಂದ ಬಂದಂಥ ವಿಡಿಯೋ, ಹಾಗೆ ಊರಿಂದ ಬಂದ ತಕ್ಷಣ ದೇವಸ್ಥಾನದ ಹತ್ರ ಎಲ್ಲ ಹೋಗಿ ಕ್ಲೀನ್ ಮಾಡಿ ರಂಗೋಲಿ ಎಲ್ಲ ಬಿಡಿಸಿ ಮತ್ತು ಹೂವು ಎಲ್ಲ ಕಟ್ಟಿದ್ದು, ಈ ಥರ ಎಲ್ಲ ಪ್ರಿಪ್ರೇಷನ್ ಎಲ್ಲನೂ ಅದು ಒಂದು ವಿಡಿಯೋ ಹಾಕಿದ್ದೀನಿ. ಹಾಗೆ ಮತ್ತು ಬೆಳಗ್ಗಿನ ಪೂಜೆ ವಿಡಿಯೋ ಅದೂ ಅಷ್ಟೇ ಹಾಕಿದ್ದೀನಿ, ಯಾವ ಥರ ಎಲ್ಲ ಆಯಿತು ಏನು ಹೇಗೆ ಅಂತೇಳ್ಬಿಟ್ಟು. ಮತ್ತು ಇವಾಗ ಸಾಯಂಕಾಲದ ವಿಡಿಯೋ ಈ ಥರ ಎಲ್ಲನೂ ಇದೆ. I hope ನಿಮ್ಗೆ ಇಷ್ಟ ಆಗತ್ತೆ ಅಂತೇಳಿ ಅಂದ್ಕೊಂಡಿದ್ದೀನಿ. ಇನ್ನು ನಮ್ಮ ಪೂಜೆನೂ ಮುಗೀತು. ನಮ್ಮ ಮನೆ ಪೂಜೆ ನಾವು ಕೊಡಬೇಕು ಕೊಡಬೇಕು ಅಂತೇಳಿ ಅಂದ್ಕೊಂಡಿದ್ದು ಹೆಂಗೋ ಆ ದೇವರು ಹಾಗೆ ಮಾಡಿಸ್ಕೊಂಬಿಟ್ಟಾನೆ ಅಂತಲೇ ಹೇಳ್ಬೋದು. ಯಾರ್ಯಾರಿಗೆ ಋಣ ಇರುತ್ತೋ ಅವರು ಬರ್ತಾರೆ, ಮಾಡಿಸ್ತಾರೆ ಅಷ್ಟೇ ಅಲ್ವಾ. ನಾವು ಅಂದ್ಕೊಂಡ್ರೆ ಈ ಥರ ಮಾಡ್ಬೇಕು ಆ ಥರ ಮಾಡಬೇಕು ಅಂತ ಆಗೋದಿಲ್ಲ. ಆ ದೇವರು ಯಾವ ಥರ ನಮಗೆ ಮಾಡೋಕ್ಕೆ ಬುದ್ಧಿ ಕೊಡ್ತಾರೋ ಆ ಥರ ಮಾಡೋದು ಆಗತ್ತೆ. ಇನ್ನು ನಮ್ಮ ಅಪ್ಪ ರಾಮಮೂರ್ತಿ, ಇನ್ನು ರಾಮಮೂರ್ತಿ ಅವರ ಮನೆ ಪೂಜೆ ಅಂದರೆ ಮನೆ ಅಂದರೆ ಅಷ್ಟು ಮಾತ್ರ ಗತ್ತು ಇರಲೇಬೇಕಂತ ಇರಲೇ ಬೇಕು ಆ ಥರ. ಅಂದರೆ ನಮ್ಮಪ್ಪ ಅವರು ಅಂದರೆ ಒಂಥರ ಭಯನೂ ಇದೆ, ಅವರು ಅಂದರೆ ಗೌರವನೂ ಇದೆ ಆ ಥರ. ಅಂದರೆ ಒಬ್ಬರ ಹತ್ರನೂ ತಲೆ ತಗ್ಸಲ್ಲ, ಅವರ ಹತ್ರ ಅವರ ಕಡೆ ತಪ್ಪಿಲ್ಲ ಅಂದರೆ ಒಬ್ಬರ ಹತ್ರ ತಲೆ ತಗ್ಸಲ್ಲ. ಅವರು ಎಷ್ಟೇ ದೊಡ್ಡ ವ್ಯಕ್ತಿನೇ ಆಗಿರಲಿ ಆ ಥರ ಇರೋವಂಥದ್ದು. ಹೇಳಬೇಕು ಅಂದರೆ ಅವ್ರ ಹತ್ರ ಇರೋ ಬುದ್ಧಿನೇ ನಮಗೂ ಬಂದುಬಿಟ್ಟಿದೆ. ಏನು ಆ ಥರನೇ ಅವ್ರ ಮನೆ ಪೂಜೆ ಅಂದರೆ ಈ ಥರ ಇಷ್ಟು ಮಾತ್ರ ಇದು ಇರಲೇಬೇಕು ಅಂತಲೇ ಅನಿಸುತ್ತೆ. ಇನ್ನೂ ಯಾವ ಥರ ಎಲ್ಲ ಆಗುತ್ತೆ ಏನು ಹೇಗೆ ಅಂತ ಹೇಳ್ಬಿಟ್ಟು ನೆಕ್ಸ್ಟು ಬಂದರೆ ಬರಬೇಕು, ನೋಡೋಣ. ಅಷ್ಟರೊಳಗಡೆ ಕಾಲೇಜು ಎಲ್ಲನೂ ಸ್ಟಾರ್ಟ್ ಆಗಿಬಿಡುತ್ತೆ ಮಕ್ಕಳಿಗೆ. ಆವಾಗ ಬರೋದಾ ಇಲ್ವಾ ಏನು ಹೇಗೆ ಅಂತ ಹೇಳ್ಬಿಟ್ಟು ನೋಡೋಣ ಯಾವ ಥರ ಆಗುತ್ತೆ ಏನು ಅಂತ. ನೋಡಿ ಅಲ್ಲೇ ಒಂದು ಗ್ರೂಪು, ಇಲ್ಲೊಂದು ಗ್ರೂಪು, ಈ ಥರ ಮೂರು ಗ್ರೂಪು ಮೂರು ಟೈಪಲ್ಲಿ ಆಡ್ತಾ ಇದ್ದಾರೆ, ಪ್ರಾಕ್ಟೀಸ್ ಮಾಡ್ಕೊತಾ ಇದ್ದಾರೆ. ನೋಡಿ ಇವರು ಚೆನ್ನಾಗಿ ಆಡ್ತಾರೆ, ಇವ್ರಿಗೆ ಚೆನ್ನಾಗಿ ಪ್ರಾಕ್ಟೀಸ್ ಆಗಿಬಿಟ್ಟಿದೆ, ಚೆನ್ನಾಗಿ ಆಡ್ತಾರೆ ಇವರು. ಇವಾಗಲೂ ಅಷ್ಟೇ ಈ ಸ್ಟೇಜ್ ಆಗಿದ್ದರೂ ನಮ್ಮಪ್ಪ ಅಂದರೆ ಅಷ್ಟೇ, ಮೊದಲು ಇದ್ದಂಥ ಭಯ ಭಕ್ತಿ ಗೌರವ ಅದೇನೇ ಇದೆ ಇವಾಗಲೂ ಅಷ್ಟೇ. ಅಂದರೆ ಕೆಲವೊಂದು ಅದೇನೋ ಹೇಳ್ತಾರಲ್ಲ, ನಮ್ಮ ಮನೆಯವರೇ ನಮಗೆ ಶತ್ರುಗಳಾಗ್ಬಿಡ್ತಾರೆ ಅಂತ ಹೇಳ್ಬಿಟ್ಟು, ಆ ಥರ ಆದಾಗ ಅಂದರೆ ಪಕ್ಕದವ್ರ ಶತ್ರುಗಳಾದರೆ ಅಷ್ಟೊಂದು ನೋವು ಕೊಡೋದಿಲ್ಲ, ನಮ್ಮ ಮನೆಯವರೇ ನಮಗೆ ಬೆನ್ನಿಂದೆ ಚೂರಿ ಹಾಕಿದ್ರೆ ತುಂಬಾ ನೋವಾಗುತ್ತಲ್ವ, ಆ ಥರ ಆಗಿಬಿಟ್ಟು ನಮ್ಮಪ್ಪ ಈ ನಡುವೆ ಸ್ವಲ್ಪ ಡೌನ್ ಆಗಿದ್ದಾರೆ ಅಷ್ಟೇ ಯೋಚನೆ ಮಾಡ್ತಾ. ಇನ್ನು ನಮ್ಮಪ್ಪ ಯಾವಾಗಿದ್ರೂ ಹುಲಿ ಹುಲಿನೇ, ಇವಾಗೂ ಅಷ್ಟೇ. ಇನ್ನು ನೋಡಿ ನಾವು ಈ ಕಡೆ ಎಲ್ಲನೂ ಕೂತ್ಕೊಂಡು ನೋಡ್ತಾ ಇದ್ವಿ. ಇನ್ನು ಇವರೆಲ್ಲನೂ ಅಕ್ಕಂದರು, ತಂಗಿಯಂದರು, ಅತ್ತಿಗೆಯಂದರು ಈ ಥರ ಎಲ್ಲನೂ ಅವರ ಜೊತೆ ಎಲ್ಲನೂ ಈಗಲೇ ಮಾತಾಡ್ತಾ ಇದ್ವಿ. ಮತ್ತು ಅದೆಲ್ಲ ಆಗಿದ್ದಾದಮೇಲೆ ಲೆವೆನ್ ಲೆವೆನ್ ತರ್ಟಿಗೆ ಮನೆಗೆ ಬಂದುಬಿಟ್ವಿ. ಮನೆಗೆ ಬಂದುಬಿಟ್ಟು ಇನ್ನು ಉಳಿದಿದ್ದಂಥ ಸ್ವಲ್ಪ ಪ್ರಸಾದ ಎಲ್ಲನೂ ತಿಂತಾ ಇದ್ದಾರೆ ಮಕ್ಕಳು ಎಲ್ಲನೂ. ನಮ್ಮಪ್ಪ ಬಂದು ಮಲ್ಕೊಂಬಿಟ್ಟಿದ್ರು.
ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ.
ಇದಾಗಿರುತ್ತೆ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. I hope ನಿಮಗೆ ಇಡೀ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ವ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗೋಣ.